Of our first eye clinic. Doctors also will speak a lot. On behalf of the company and the management, uh, may I please welcome Sri S T. Somshekhar sir, our respected honorable M L A. Sir, thank you so much, sir, for taking time to come. On behalf of the management, we are very happy for you coming here, taking out your time, sir. We also have uh, Sri uh, Rotarian H. Sitarama Sharma, sir. Thank you so much, sir, for taking your time and coming over here. We also have got our councillor sir also over here. Thank you so much, sir, for coming over here. Thank you so much, sir. On stage, we have Doctor Sripati, who is a regional medical head of Doctor Agarwal's Eye Hospital, Karnataka. So we'll not take more time, sir. The ಜಾಸ್ತಿ time ತಗೊಳ್ಳಲ್ಲ ನಾವು. We'll directly get into the talk. We would like to hear from Sir Somashekar sir.
Doctor Agarwal I ಕ್ಲಿನಿಕ್ನ staff ಇವತ್ತು ಓಪನ್ ಆಗ್ತಾ ಇದೆ. ಬಹಳ ಒಳ್ಳೆಯದು. ಡಾಕ್ಟರ್ ಅಗರ್ವಾಲ್ ಬೆಂಗಳೂರಿನಲ್ಲಿ ಬಹಳ ಫೇಮಸ್ ಇದ್ದಾರೆ. ಬೇರೆ ಬೇರೆ ಎಷ್ಟು ಇಂಪಾರ್ಟೆಂಟ್ ನಾವು ಕೊಡ್ತೀವೋ, ಕಣ್ಣಿಗೂ ಅಷ್ಟೇ ಇಂಪಾರ್ಟೆನ್ಸ್ನ ಕೊಡಬೇಕಾಗ್ತದೆ. ನಾನು ಕೂಡ ಜಯನಗರದಲ್ಲಿ ಸಾಮಾನ್ಯವಾಗಿ ಟೆಸ್ಟ್ ಮಾಡಿಸ್ತಾ ಇರ್ತೀನಿ ವರ್ಷಕ್ಕೊಂದ್ಸಾರಿ. ಸ್ವಲ್ಪ ಪೊರೆ ಬರ್ತಿದೆ ಅಂತೇಳಿ ಲಾಸ್ಟ್ ವೀಕು ಗಮನಕ್ಕೆ ತಂದರು ಡಾಕ್ಟ್ರು. ಆದಷ್ಟು ಅದನ್ನು ಈಗ ತಾನೇ ಸ್ಟಾರ್ಟ್ ಆಗಿದೆ, ಅದನ್ನು ನೀವು ಫಾಲೋಅಪ್ ಮಾಡಿದ್ರೆ ಅನುಕೂಲ, ಇಲ್ಲದ್ರೆ ಜಾಸ್ತಿ ಅದು ಟಫ್ ಆಗ್ತದೆ ಅಂಥೇಳಿ. ಬಟ್ ನಮ್ಮ ಭಾಗದಲ್ಲಿ ಅದು ಆಗಿರೋದ್ರಿಂದ ಒಳ್ಳೆಯದು, ಜನಸಾಮಾನ್ಯರಿಗೆ ಅನುಕೂಲ ಆಗ್ತದೆ. ಬಟ್ ಡಾಕ್ಟರ್ ಅಗರ್ವಾಲ್ ನಂಬಿಕಸ್ಥ. ಒಂದು ಕಣ್ಣಿಗೆ ಏನಿದೆ ಅದೆಲ್ಲವನ್ನು ಕೂಡ ಬಹಳ ಬಹಳ ವರ್ಷದಿಂದ ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ನಮ್ಮ ಭಾಗದಲ್ಲಿ ಆಗಿರೋದು ಕೂಡ ಬಹಳ ಅದೃಷ್ಟ. ವ್ಯವಸ್ಥಿತವಾಗಿ ನಮ್ಮೆಲ್ಲ ಸುತ್ತಮುತ್ತ, ನಮ್ಮ ಕ್ಷೇತ್ರ, ಪಕ್ಕದ ಕ್ಷೇತ್ರ, ಎಲ್ಲ ಕ್ಷೇತ್ರಕ್ಕೂ ಕೂಡ ಇದು ಅನುಕೂಲ ಆಗ್ತದೆ. ಒಳ್ಳೆಯದಾಗಲಿ, ನಮಸ್ಕಾರ.
Uh, sir, few words from your side. It will be blessing for us.
Respected ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬರು ನಮಗೆ ತುಂಬ ಪ್ರೀತಿಯಾದಂಥವ್ರು. ಈ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ, ಕರ್ನಾಟಕಕ್ಕೆ ಸಾಕಷ್ಟು ಮಾಡಿದಂಥವ್ರು. ಬಹಳ ಆ, ಅವ್ರ ಜೊತೆ ಇರುವಂತಹದ್ದು ಇವತ್ತು ಬಹಳ ವಿಶೇಷವಾದ ದಿನ ನಮ್ಮೆಲ್ಲರಿಗೂ ಸಹ. ನಮ್ಮ ಅಧ್ಯಕ್ಷರಿದ್ದಾರೆ, ಮತ್ತೆ ಕಾರ್ಪೊರೇಟರ್ ಸಾಹೇಬರಿದ್ದಾರೆ, ಮತ್ತೆ ಅಗರ್ವಾಲ್ ಹಾಸ್ಪಿಟಲ್ ಎಲ್ಲರಿಗೂ ಸಹ ಶುಭಾಶಯಗಳು. ವೈದ್ಯೋ ನಾರಾಯಣೋ ಹರಿಹಿ. ಸೊ ಅವರ ಒಂದು ಡಾಕ್ಟರ್ ಅನ್ನೋದು ಜೀವ ಉಳಿಸೋನು, ಕಣ್ಣು ಕೊಡುವಂಥವನು ಅಂತ. ನಾನು ಚಿಕ್ಕ ವಯಸ್ಸಲ್ಲಿ ಒಂದು ಶ್ಲೋಕ ಕಲ್ತಿದ್ದೆ. ನಯನಂ ಪ್ರಸಾದ ಸದನಂ ಸುಧನಂ ಸುಧಾ ಸದನಂ ಸು ಸುಧಾಮುಖೋ ವಾಚಃ ಕರಣಂ ಪರೋಪಕರಣಂ ಯೇಷಾಂ ತೇಷಾಂ ವಂದಿ ನತೇ ವಂದ್ಯಾ. ನಮ್ಮ ಶರೀರದಲ್ಲಿ ಮುಖ ಬಹಳ ಅವಶ್ಯಕತೆ. ಮುಖದಲ್ಲಿ ಕಣ್ಣು, ಕಣ್ಣು ಚೆನ್ನಾಗಿದೆ, ಮುಖ ಚೆನ್ನಾಗಿದೆ, ನಮ್ಮ ಜೀವನ ಚೆನ್ನಾಗಿರುತ್ತೆ ಅನ್ನೋದು. ನೀವು ಕಣ್ಣಿನ ದಾನ ಮಾಡ್ತಿದ್ದೀರಾ, ಕಣ್ಣಿಗೆ ದೃಷ್ಟಿ ಎಲ್ಲ ಎಷ್ಟೋ ಜನರಿಗೆ ಕೊಡ್ತಿರುವಂಥದ್ದು. ಇದು ಇನ್ನೂ ಸಾಕಷ್ಟು ಒಳ್ಳೇದಾಗಲಿ. ನಮ್ಮ ರೋಟರಿ ಕಡೆಯಿಂದ ನಾವು ಆ, ಶುಭಾಶಯ ಕೊಡ್ತೀವಿ. ಧನ್ಯವಾದಗಳು.
ಆ, ಕಣ್ಣಿಲ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ, ಯಾಕಂದ್ರೆ ಅವ್ರಿಗೆ ಎಲ್ಲ ಕತ್ಲಂತೆ. ನಾನು ಒಂದು ಪ್ರೋಗ್ರಾಮ್ ಮಾಡಿದ್ದೆ, ಕತ್ತಲೆಯ ಬಣ್ಣಗಳು ಅಂತ. ಅದರಲ್ಲಿ ಅವ್ರು ಹೇಳ್ತಾರೆ, ನಮ್ಗೆ ಯಾರಿಗೂ ಕಣ್ಣೇ ಕಾಣಿಸಲ್ವೇನೋ, ಎಲ್ರಿಗೂ ಪ್ರಪಂಚ ಇದೇ ತರ ಇದೆಯೇನೋ ಅಂತ ಅನ್ಕೊಂಡು ಜೀವನ ಮಾಡ್ತಿರ್ತಾರಂತವ್ರು. ಸೊ ಅವ್ರಿಗೆ ಗೊತ್ತಿಲ್ಲ ಏನಿದೆ ಅಂದ್ಬಿಟ್ಟು. ಸೊ ಬುದ್ಧರು ಹೇಳ್ತಾರೆ, ಅವ್ರಿಗೆ ಜ್ಞಾನೋದಯ ಆದಾಗ ನಾನು ಈಗ ಕಂಡಿಡಿದ್ರೆ ಬೇಡ ಅಂತ ಅನ್ಬಿಟ್ಟು, ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಂದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಜನನೇ ಇಲ್ಲ ಅಂತ. ಆಗ ಅವ್ರಿಗೆ ಇನ್ನೊಂದು ಗೋಚರ ಆಗುತ್ತೆ ಅಂತ, ಯಾರಿಗೆ ಕಣ್ಣಲ್ಲಿ ಕಮ್ಮಿ ಧೂಳಿದೆಯೋ, dust, the one who has got less dust in the eye, ಅಂಥವ್ರಿಗಾದ್ರೂ ಅರ್ಥ ಆಗುತ್ತೆ. ಎಷ್ಟು ಜನಕ್ಕಾದ್ರೂ ಅರ್ಥ ಆಗ್ಲಿ, ನಾನು ಹೇಳೋದು ಹೇಳೋಣ ಅಂತ ಅಂದ್ಬಿಟ್ಟು ಮೂವತ್ತೈದನೇ ವಯಸ್ಸಲ್ಲಿ ಕಂಡಿಡ್ದಿರೋರು ಇನ್ನು ನಲವತ್ತೈದು ವರ್ಷ ಓಡಾಡ್ಕೊಂಡು ದೇಶದುದ್ದಕ್ಕೂ ಅವ್ರಿಗೆ ಏನು ಗೊತ್ತು ಅಂತ ಹೇಳಿದ್ದಾರೆ. ಆ ಅಂತ ಒಂದು ಕಣ್ಣಿನ ಆ, ಇದು ಕ್ಲಿನಿಕ್ ಓಪನಿಂಗ್ ಸೆರೆಮನಿಗೆ ನಮಗೆ ಇನ್ವೈಟ್ ಮಾಡಿರೋದಕ್ಕೆ ಧನ್ಯವಾದಗಳು. ಆಮೇಲೆ ಎಲ್ಲರೂ ಇಂಥ ಒಂದು ಅವಕಾಶನ ಉಪಯೋಗ ಪಡಿಸ್ಕೊಂಡು let us have less dust in the eyes ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ನಮ್ಮ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಈ ಭಾಗದಲ್ಲಿ ಅನೇಕ ಈ ಕಳಕಳಿಯಿಂದ ಈ ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರನ, ಈ ಯಶವಂತಪುರ ಕ್ಷೇತ್ರದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಮ ಕರ್ನಾಟಕದಲ್ಲೇ ಲಾಸ್ಟ್ ಈ ಲಾಸ್ಟ್ ಫೈವ್ ಇಯರ್ಸ್ ಬ್ಯಾಕು ಕರ್ನಾಟಕದಲ್ಲೇ ನಂಬರ್ ಒನ್ ಶಾಸಕರು ಅಂತ ಬಂದಿದ್ರು, ತೊಗೊಂಡಿದ್ರು, ಪ್ರಶಸ್ತಿ ಒಂದು ತೊಗೊಂಡಿದ್ರು. ಈಗ ಹಲವಾರು ಕಾರ್ಯಕ್ರಮಗಳು ಪ್ರತಿನಿತ್ಯ ತನ್ನ ಮನೆಯ ಕಾರ್ಯ ಬಿಟ್ಬಿಟ್ಟು ಹಲವಾರು ಕಾರ್ಯಕ್ರಮಗಳಲ್ಲಿ ಇಡೀ ಕ್ಷೇತ್ರ ಅಭಿವೃದ್ಧಿ ಮಾಡಬೇಕು ಅಂತ ಹೋರಾಡ್ತಾ ಇರೋ ವ್ಯಕ್ತಿ ಅಂದ್ರೆ ಇಡೀ ನಮ್ಮ ಬೆಂಗಳೂರು ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಮೊದಲನೇ ಶಾಸಕರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಾನು ಬರಲ್ಲ ಅಂತ ಹೇಳಲ್ಲ. ಹಗಲು ರಾತ್ರಿ ನಮ್ಮ ಕ್ಷೇತ್ರದಲ್ಲಿ ಹಗಲು ರಾತ್ರಿ ಓಡಾಡ್ತಾ ಇರ್ತಾರೆ. ಈ ನಮ್ಮ ಕೆಂಗೇರಿ ಉಪನಗರಕ್ಕೆ ಒಳ್ಳೆ ಹಾಸ್ಪಿಟ್ಲ್ ಬಂದಿದೆ, ಅಗರ್ವಾಲ್ ಹಾಸ್ಪಿಟ್ಲು ಬಂದಿರೋದ್ರಿಂದ ಇಲ್ಲಿ ಸ್ವಲ್ಪ ಸುಲಭ ದರದಲ್ಲಿ ಬಡವರಿಗೆ ನೀವು ಮಾಡಿಕೊಡ್ಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಂತೀನಿ.
Wonderful.
Sir,
ಶ್ರೀಯುತ ಸೋಮಶೇಖರ್ ಸರ್ ಅವರೇ, ನೆರೆದಿರುವ ಗಣ್ಯರೇ, I clinic ಬಂದು ಹಾಸ್ಪಿಟಲ್ಗಿಂತ ಸ್ವಲ್ಪ ಭಿನ್ನವಾಗಿ ಕೆಲಸ ಮಾಡುತ್ತೆ. ಮೇನ್ಲಿ ಹಾಸ್ಪಿಟ್ಲಲ್ಲಿರೋವಂಥ ಎಲ್ಲ ಫೆಸಿಲಿಟೀಸ್ ಇಲ್ಲದೆ ಇರ್ಬೋದು, ಆದರೆ ಕಣ್ಣಿನ ಸಂಬಂಧಪಟ್ಟ ಸೆವೆಂಟಿ ಪರ್ಸೆಂಟ್ ಅಂತ, ಬಹುಶಃ ಸೆವೆಂಟಿ ಪರ್ಸೆಂಟ್ ತೊಂದರೆಗಳನ್ನೆಲ್ಲ ಕ್ಲಿನಿಕಲ್ಲೇ ನಿವಾರಿಸ್ಬೋದು. ಆದ್ರಿಂದ ಒಂದು ನಿಯಮ ಇಲ್ಲ. ಸೊ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಕಣ್ಣಿನ ಏನು ತೊಂದರೆಗಳಿದಾವೋ ಅದು ನಮ್ಮ ಕ್ಲಿನಿಕ್ ಹಂತದಲ್ಲೇನೆ ನಿವಾರ ನಿವಾರಿಸೋದಕ್ಕೆ ಸಾಧ್ಯ ಇದೆ. ಸೊ ಅದರಲ್ಲಿ ಇದು ತುಂಬಾ ಮುಖ್ಯ ಪಾತ್ರ ವಹಿಸುತ್ತೆ. ಇನ್ನು ಉಳಿದಿರುವಂತ ಇಪ್ಪತ್ತೈದು ಪರ್ಸೆಂಟ್ ಇದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಹತ್ತಿರದಂತ ಹತ್ತಿರ ಇರುವಂತ ಹಾಸ್ಪಿಟ್ಲಿಗೆ ಟೈ ಅಪ್ ಇರುತ್ತೆ. ಸೊ ಅಲ್ಲಿಂದ ರೆಫರೆನ್ಸ್ ಇರುತ್ತೆ. ಬಟ್ ಇದು ಕ್ಲಿನಿಕ್ ಅಂತ ಹೇಳಿದ ತಕ್ಷಣ ಇಲ್ಲಿ ಜಸ್ಟ್ ಏನೋ ಒಂದು ಆಪ್ಟೋಮೆಟ್ರಿಸ್ಟ್ ಅಥವಾ ಇದು ಡಾಕ್ಟರ್ಸ್ ಇಲ್ದಲೇ ಎಲ್ಲೋ ಒಂದು ನಡೆಸ್ತಾರೆ ಅನ್ನೋ ಒಂದು ಆ, ಮನಸ್ಸಿಗೆ ಒಂದು ಇದು ಬರ್ಬೋದು. ಇಲ್ಲ, ಎವ್ರಿ ಡೇ ಡಾಕ್ಟರ್ಸ್ ಬರ್ತಾರೆ, ಎವ್ರಿ ಡೇ ಸೀನಿಯರ್ ಡಾಕ್ಟರ್ಸ್ ಬರ್ತಾರೆ, ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಬರ್ತಾರೆ. ಎಲ್ಲಾ ಸ್ಪೆಷಾಲಿಟಿ ಡಾಕ್ಟರ್ಸ್ನ ಇಲ್ಲಿಗೆ ರೊಟೇಷನ್ ವೈಸ್ ಬರ್ತಾನೆ ಇರ್ತಾರೆ. ಡಾಕ್ಟರ್ ಮೀನಾ ಅಂತ retina consultant, doctor Venkatesh cataract surgeon ಇದ್ದಾರೆ, ನಮ್ಮ ಇಲ್ಲೇ ಇಲ್ಲೇ ಇದ್ದಾರೆ ವೆಂಕಟೇಶ್ ಅವರು. ಮತ್ತೆ ಡಾಕ್ಟರ್ ಅರ್ಚನಾ ಅಂತ ಇದ್ದಾರೆ, ಅವರು ಗ್ಲಾಕೋಮಾ ಕನ್ಸಲ್ಟೆಂಟ್. ಮತ್ತೆ ನಾನು paediatric and cataract surgeon. So ಎಲ್ಲ ಕಣ್ಣಿಗೆ ಇರುವಂತ ಎಲ್ಲಾ ಸ್ಪೆಷಾಲಿಟಿ ಡಾಕ್ಟರ್ಸ್ ಇಲ್ಲೇ ಬಂದು ಪೇಷಂಟ್ಸ್ನ ಚೆಕ್ ಮಾಡ್ತಾರೆ. ಸೊ ಅವ್ರು ಬರೋಂಥ ವೇಳೆನ ನಾವು ಇಲ್ಲಿ ಬೋರ್ಡಲ್ಲಿ ಹಾಕಿರ್ತೀವಿ. ಪೇಷಂಟ್ಸ್ ಹಿಂದಿನ ದಿವಸ ಮುಂದಿನ ದಿವಸ ಬಂದ್ರೆ ಅವ್ರಿಗೆ ಯಾವ ಡೇಟ್ ನಾವು ಸಿಗ್ತೀವಿ ಅನ್ನೋದನ್ನು ಅವ್ರಿಗೆ ತಿಳಿಸಿ ಆ, ಸರಿಯಾದ ಚಿಕಿತ್ಸೆನ ಇಲ್ಲೇ ಆದಷ್ಟು ಇಲ್ಲೇ ಕೊಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಶಸ್ತ್ರಚಿಕಿತ್ಸೆ ಬೇಕಾದ್ರೆ ಮಾತ್ರ ಅದನ್ನ ಹಾಸ್ಪಿಟ್ಲಿಗೆ ರೆಫರ್ ಮಾಡುವಂಥದ್ದು. ಅದು ಒಂದು ಆ, ಇದು ಈ ಕ್ಲಿನಿಕ್ ತುಂಬಾ ದಿವಸ ಬರೀ ಕ್ಲಿನಿಕ್ ಆಗಿ ಉಳಿಯಲ್ಲ, ಇದು ಮತ್ತೆ ಹಾಸ್ಪಿಟಲ್ ಆಗಿ ಕನ್ವರ್ಟ್ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಮ್ಯಾಕ್ಸಿಮಮ್ ಒಂದು ವರ್ಷ ಆ, ತಗೋಬಹುದು ಇಲ್ಲಿ. ಮತ್ತೆ ಇದನ್ನ ಮುಂದೆ ಒಂದು ವರ್ಷದ ನಂತರ ಇದೇ ಆದ್ರೆ ಇಲ್ಲೇ ಇಲ್ಲ ಪಕ್ಕ ಹತ್ರದಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಬಿಲ್ಡಿಂಗ್ ನೋಡ್ಬಿಟ್ಟು ಅದನ್ನ ಹಾಸ್ಪಿಟಲ್ ಆಗಿ ಕನ್ವರ್ಟ್ ಮಾಡಿ ದೊಡ್ಡದಾಗಿ ಇರೋಂಥ ಸೇವೆನೇ ಕೊಡಬೇಕು ಅನ್ನೋದೊಂದು ಉದ್ದೇಶ. Thank you.
across any age category, any age group, it is going to be a free consultation. ಒಂದು ರೂಪಾಯಿ ಚಾರ್ಜ್ ಮಾಡಲ್ಲ, ಒಂದು ರೂಪಾಯಿ ಚಾರ್ಜ್ ಮಾಡಲ್ಲ sir. Sir, you told me it is our job to do it, sir. Till thirty first October ನಾವು consultation, even doctor consultation sides, will not charge even one rupee. It will be running absolutely free of cost. ಅದು ಬಿಟ್ಟು ಸರ್ಜರಿ ಸರ್ ಇಲ್ಲಿ ಏನು ಬೇಕಂದ್ರೆ will definitely try, sir. So we will see what best we can do ಅಂತ. ಅದೇ And one more thing, sir, as sir said, one more point to add ಏನಂದ್ರೆ, ಆ, ನಮ್ದು ಡೈಲಿ ಡಾಕ್ಟರ್ಸ್ ಇರ್ತಾರೆ. ಇನ್ ಟೈಮ್ ಇನ್ ಡಾಕ್ಟರ್ಸ್ ಇಲ್ಲ ಅಂದ್ರೆ ಆ ಟೈಮಲ್ಲಿ we also have got something called tele consultation. ಅದರಲ್ಲಿ ಆಲ್ರೆಡಿ ನಮ್ಮದು ಡಿವೈಸ್ ಎಲ್ಲ ರೆಡಿ ಆಗಿದೆ. ಮೀಡಿಯಾ ಅವರಿಗೆ in case you want to come and see, we can definitely show you. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ, ಈವನ್ if doctors ಇಲ್ಲ ಅಂದ್ರೆ ಕೂಡ ಆ ಟೈಮಲ್ಲಿ they can directly, patients can, ಅವ್ರದ್ದು ಏನ್ ಕಂಡ ಏನ್ ಪರಿಸ್ಥಿತಿ ಅಲ್ಲಿರೋ doctor can directly see it live. So that is the latest technology that we invested here. So that is another advantage. So ಎಲ್ಲಾರ್ದು ಹೆಲ್ಪ್ ಬೇಕಾಗುತ್ತೆ. We require all your support, sir. All your blessings are required. As sir said, we want to do better ಕೆಂಗೇರಿದಲ್ಲಿ. Will definitely give our best and we require support from our
Doctor Agarwal I clinic ನಮ್ಮ ಕೆಂಗೇರಿ ಉಪನಗರದಲ್ಲಿ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ಅನೇಕ ಕಡೆ ಓಪನ್ ಮಾಡಿ ಬಹಳ ಫೇಮಸ್ ಕೂಡ ಆಗಿದ್ದಾರೆ. ಇವತ್ತು ಮನುಷ್ಯನಿಗೆ ಬೇರೆಲ್ಲ ಏನು ಇಂಪಾರ್ಟೆಂಟು, ಇವತ್ತು ಎಂಟೈರ್ ಬೆಂಗಳೂರಿನಲ್ಲಿ ಡಾಕ್ಟರ್ ಅಗರ್ವಾಲ್ ಅಂತಂದರೆ ಎಲ್ಲರಿಗೂ ಕೂಡ ನಂಬಿಕೆ ಇದೆ. ಆ ನಂಬಿಕೆನ ಅವತ್ತಿಂದ ಉಳಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅಕ್ಟೋಬರ್ ಮೂವತ್ತನೇ ತನಕ ಎಲ್ಲರಿಗೂ ಫ್ರೀ ಉಚಿತವಾಗಿ ಕಣ್ಣ ಟೆಸ್ಟ್ ಮಾಡ್ತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಸೀನಿಯರ್ ಸಿಟಿಸನ್ಸ್ಗೆ ಅವೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನೋಡ್ತಕ್ಕಂಥದ್ದನ್ನು ಕೂಡ ಅಗರ್ವಾಲ್ ಐ ಕ್ಲಿನಿಕ್ನವರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಕೆಂಗೇರಿ ಉಪನಗರದಲ್ಲಿ ಇವತ್ತು ಓಪನ್ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಇನ್ನು ಸುತ್ತಮುತ್ತ ಮೂರ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಯವರಿಗೆ ಇದು ಅನುಕೂಲ ಆಗ್ತದೆ. ಇದನ್ನ ವ್ಯಾಪಕವಾಗಿ ಪಬ್ಲಿಸಿಟಿ ಮಾಡ್ತಕ್ಕಂಥದ್ದು ಕೂಡ ನಮಗೆ ಅನುಕೂಲ ಆಗ್ತದೆ. ಡಾಕ್ಟರ್ ಬಂದಿಲ್ಲ ಅಂತಂದ್ರೂ ಬೇರೆ ಇದರಲ್ಲಿ ಅವರಿಗೆ ಅನುಕೂಲ ಆಗ್ತಕ್ಕಂಥದ್ದನ್ನು ಕೂಡ ಎಲ್ಲ ವಿಶೇಷವಾದ ತರಬೇತಿನ ಕೂಡ ಎಲ್ಲ I clinic ನಮ್ಮ ಅಗರ್ವಾಲ್ನವರು ಮಾಡ್ತಾ ಇದ್ದಾರೆ. ಸುತ್ತಮುತ್ತಲಿನ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು ಡಾಕ್ಟರ್ ಅಗರ್ವಾಲ್ ಐ ಕ್ಲಿನಿಕ್ ಎಲ್ಲ ಡಾಕ್ಟರ್ಗಳಿಗೆ ನಾನು ಈ ಭಾಗದ ಸೇವಕನಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ.
ಹಾ, ಸ್ಟಾರ್ಟ್ ಮಾಡಿ ಸರ್.
ಡಾಕ್ಟರ್ ಅಗರ್ವಾಲ್ ಐ ಕ್ಲಿನಿಕ್ ಬೆಂಗಳೂರಿನಲ್ಲಿ ಪ್ರಪ್ರಥಮವಾಗಿ ಓಪನ್ ಆಗಿರುವಂತ ಒಂದು ಕ್ಲಿನಿಕ್ ಆಗಿದೆ. ಯೂಶಲಿ ಎಲ್ಲ ಕಡೆಗೆ ಹಾಸ್ಪಿಟಲ್ಸ್ ಓಪನ್ ಮಾಡಿದೀವಿ ಇಷ್ಟು ವರ್ಷದಿಂದ. ಇದು ಫಸ್ಟ್ ಟೈಮ್ ಕ್ಲಿನಿಕ್ ಓಪನ್ ಮಾಡ್ತಾ ಇರೋದು. ಇದರಲ್ಲಿ ಏನಪ್ಪಾ ಅಂತಂದ್ರೆ, ಡಾಕ್ಟರ್ಸ್ ಎಲ್ಲ ಡೇಸ್ ಡಾಕ್ಟರ್ಸ್ ಅವೈಲಬಿಲಿಟಿ ಇರುತ್ತೆ. ಬಟ್ ಸರ್ಜರಿ ಅದು ಒಂದು ಮಾತ್ರ ಬಿಟ್ಟು ಬೇರೆ ಎಲ್ಲದನ್ನೂ ಕ್ಲಿನಿಕಲ್ಲೇ ಟ್ರೀಟ್ಮೆಂಟ್ ಕೊಡುವಂಥ ಒಂದು ಸೌಲಭ್ಯನ ಆ, ಈ ಕ್ಲಿನಿಕ್ ಪಡೆದಿರುತ್ತೆ. ಶಸ್ತ್ರಚಿಕಿತ್ಸೆಗೆ ಮಾತ್ರ ನಾವು ಹತ್ತಿರದಲ್ಲಿರುವಂಥ ಹಾಸ್ಪಿಟ್ಲಿಗೆ ರೆಫರೆನ್ಸ್ ಕೊಡ್ತೀವಿ. ಬೇರೆ ಎಲ್ಲ ಕಣ್ಣಿನ ಪ್ರಾಬ್ಲಮ್ಸನ್ನು ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಬಂದು every day on weekly basis rotation wise ಒಂದು ದಿವಸಕ್ಕೆ ನಾಲ್ಕು ತಾಸು ಡಾಕ್ಟರ್ ಅವೈಲಬಿಲಿಟಿ ಇರುತ್ತೆ. ಆ್ಯಂಡ್ ಎಲ್ಲ ಥರದ ಟ್ರೀಟ್ಮೆಂಟು ಇಲ್ಲೇ ಆಗಲಿಕ್ಕೆ.